ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ, ಲೇಖನ ವಾಚನ ಅಭಿಯಾನ, ಕಥಾ ಸಂಕಲನ ರೂಪದರ್ಶಿ, ಲೇಖಕಿ ಶ್ರೀಮತಿ ಗಿರಿಜಾ ರಾಜ್ ಎಲ್. ಕಥೆ ಅವನು. ಧ್ವನಿ ಪ್ರಸ್ತುತಿ ಶ್ರೀಮತಿ ನಳಿನಿ ಮತ್ತು ಶ್ರೀ ವಿಜಯಕುಮಾರ್ ಭಾರಾ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಗಿರಿಜಾ ರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಅವನು ಕಥೆಯನ್ನು ಕುರಿತು ಡಾಕ್ಟರ್ ಗೀತಾ ಶೆಣೈ, ಖ್ಯಾತ ಸಾಹಿತಿ ವಿಮರ್ಶಕಿ ಅವರ ಅನಿಸಿಕೆಗಳು. ಅವನು ಕಥೆ ಇಳಿವಯಸ್ಸಿನ ಮಹಿಳೆಯೊಬ್ಬಳು ಒಂಟಿಯಾಗಿ ಪ್ರಯಾಣದಲ್ಲಿರುವಾಗ ಅವಳ ಮನಸ್ಥಿತಿ ವಾಸ್ತವ ಮತ್ತು ಕಲ್ಪನೆಯ ನಡುವೆ ಓಲಾಡುವುದನ್ನು ವಿವರಿಸುತ್ತದೆ. ಇದೇ ರೀತಿಯ ಕಥೆ ಪ್ರೀತಿಯಲ್ಲಿ ಹರೆಯದ ಕನಸುಗಳ ಚಿತ್ರಣವಿದ್ದರೆ, ಈ ಕಥೆಯಲ್ಲಿ ಯೌವನದ ಅನುಭವವನ್ನು ನೆನೆಸಿಕೊಳ್ಳುವ ಇಳಿವಯಸ್ಸಿನ ಮೆಲುಕು ಇದೆ. ಇಲ್ಲಿ ಕೂಡ ಏಕದಾರಿಯ ಪ್ರೀತಿಯ ಅಸಫಲತೆಯನ್ನು ಎತ್ತಿ ತೋರಿಸುತ್ತಾರೆ ಲೇಖಕಿ. ಬಹಳ ವರ್ಷಗಳ ಹಿಂದೆ ತನ್ನ ಸಹೋದ್ಯೋಗಿಯಾಗಿದ್ದ ಪರಶುರಾಮನಲ್ಲಿ ತನಗೆ ತಿಳಿದೋ ತಿಳಿಯದೆಯೋ ಪ್ರೀತಿಯ ಭಾವನೆಯನ್ನು ಹೊಂದಿದ್ದ ಅಮಲ ವಯಸ್ಸಾದ ಬಳಿಕ ಆ ಭಾವನೆಗೆ ಮೂರ್ತ ರೂಪವನ್ನು ನೀಡಿ ತಾನು ಪ್ರಯಾಣಿಸುವ ರೈಲು ಬೋಗಿಯಲ್ಲಿ ಅವನು ಸಹಪ್ರಯಾಣಿಕನಾಗಿರುವಂತೆ, ತನ್ನ ಹಾಗೆ ಅವನು ಕೂಡ ಅದೇ ಪ್ರೀತಿಯ ಭಾವನೆಯನ್ನು ಹೊಂದಿರುವಂತೆ ಕಲ್ಪಿಸಿಕೊಳ್ಳುತ್ತಾಳೆ. ಅಂದು ವಿವಾಹಿತೆಯಾಗಿದ್ದ ಅಮಲಳಿಗೆ ತಾನು ಪರಪುರುಷನಲ್ಲಿ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಸಮಾಜದ ನೈತಿಕ ಚೌಕಟ್ಟಿನೊಳಗೆ ಅಪರಾಧವೆಂಬ ಭಾವನೆ ಇರುತ್ತದೆ. ಆದುದರಿಂದ ಅವಳ ಪ್ರೀತಿಯ ಭಾವನೆ ಅವಳಲ್ಲಿಯೇ ಸುಪ್ತವಾಗಿ ಅಡಗಿಕೊಂಡಿದ್ದು ಈಗ ಅದು ಹೊರಗೆ ಕಾಣಿಸಿಕೊಳ್ಳುತ್ತದೆ ಅಥವಾ ಜೀವಂತವಾಗಿ ಉಳಿದು ಬಂದಿರುವ ಸೂಚನೆಯನ್ನು ಅದು ನೀಡುತ್ತದೆ. ಇಲ್ಲಿ ಯಾವುದು ತಪ್ಪು ಯಾವುದು ಸರಿ ಎನ್ನುವ ವಿಮರ್ಶೆಗಿಂತ ಹೆಣ್ಣು ತನ್ನ ಭಾವನೆಯನ್ನು ವ್ಯಕ್ತಪಡಿಸಲು ಎಷ್ಟು ಅಸಹಾಯಕಳಾಗಿ ಇರುತ್ತಾಳೆ ಎನ್ನುವುದನ್ನು ತಿಳಿಸುವುದು ಲೇಖಕಿಗೆ ಮುಖ್ಯವಾಗಿದೆ. ಅವಳ ಪ್ರೀತಿ ಯಾವುದೇ ವಯಸ್ಸಿನಲ್ಲಿ ಯಾವುದೇ ಹಂತದಲ್ಲಿ ಜಾಗೃತವಾಗಬಹುದು. ಆದರೆ ಅದು ಸಾಫಲ್ಯ ಪಡೆಯಲು ನೂರಾರು ಅಡ್ಡಿ ಆತಂಕಗಳು ಇರುತ್ತವೆ. ಸುನೀಲ ಅನೂಪನನ್ನು ಪ್ರೀತಿಸುವುದು ಮತ್ತು ಅಮಲ ಪರಶುರಾಮನಲ್ಲಿ ಅನುರಕ್ತಿ ಹೊಂದಿರುವುದು ಪ್ರಕೃತಿ ಸಹಜವೆನಿಸಿದರೂ ನಾಗರಿಕ ಸಮಾಜದಲ್ಲಿ ಅದಕ್ಕೆ ಅವಕಾಶವಿರದಿದ್ದರಿಂದ ಇವೆರಡೂ ಅಸಫಲ ಘಟನೆ ಮಾತ್ರವಾಗಿ ನೆನಪಾಗಿ ಉಳಿದು ಬಿಡುತ್ತದೆ. ಈ ಕಥೆಯಲ್ಲಿ ಲೇಖಕಿ ಗಿರಿಜಾ ಕುತೂಹಲಕಾರಿ ಅಂತ್ಯವನ್ನು ನೀಡಿದ್ದಾರೆ. ಅದಕ್ಕೆ ಬೇಕಾದ ಸನ್ನಿವೇಶವನ್ನೂ ಸೃಷ್ಟಿಸಿದ್ದಾರೆ. ಪ್ರೀತಿಗೆ ಇರುವ ವ್ಯಾಖ್ಯಾನಗಳು ನೂರಾರು. ಇವುಗಳಲ್ಲಿ ಕೆಲವನ್ನು ಆಯ್ದು ಕಥೆ ಹೆಣೆಯುವ ಪ್ರಯತ್ನವನ್ನು ಅವರು ಇಲ್ಲಿ ನಡೆಸಿದ್ದಾರೆ ಮತ್ತು ಅವರ ಈ ಪ್ರಯತ್ನ ಯಶಸ್ವಿಯಾಗಿದೆ. ಇದೇ ಕಥೆಯನ್ನು ಕುರಿತು ಲೇಖಕಿ ಸರಸ್ವತಿ ಗೌಡ, ಖ್ಯಾತ ಸಾಹಿತಿ ಕವಯಿತ್ರಿ ಅವರ ಅನಿಸಿಕೆಗಳು ಹೀಗಿವೆ.
ಹೆಣ್ಣಿಗೆ ಯೌವನ ಸೌಂದರ್ಯ ಇದ್ದರೆ ದುಂಬಿಗಳ ಕಾಟ. ಯೌವನದ ಕಚಗುಳಿಯಿಂದಾಗಿ ಏನೇನೋ ಭಾವನೆಗಳು ಉತ್ಪತ್ತಿಯಾಗುವವು. ಆದರೂ ಕೆಲವು ನಿರ್ಬಂಧಗಳು ಅವಳನ್ನು ಸದಾ ಎಚ್ಚರಿಸುವುದು. ಯೌವನದ ತುಡಿತವಿದ್ದರೂ ತನ್ನ ಶೀಲವೇ ಮುಖ್ಯ. ಶೀಲವೇ ಇಲ್ಲದ ಮೇಲೆ ಹೆಣ್ಣಿಗೆ ಅಸ್ತಿತ್ವವೆಲ್ಲಿದೆ? ಬದುಕಿನ ಒಂದೊಂದು ಮಗ್ಗುಲಿಗೆ ಇಲ್ಲಿಯ ಕಥೆಗಳು ತೆರೆದುಕೊಂಡಿವೆ. ಇವು ಅನುಭವದ ಗಮ್ಯ ನೆಲೆಯಲ್ಲಿರುವುದರಿಂದ ಬದುಕಿನ ತೀವ್ರತೆ ಇಲ್ಲಿ ಕಾಣುವುದು. ಸರಳ ಶೈಲಿಯಾದರೂ ಜೀವನದ ನಾನಾ ಮುಖಗಳನ್ನು ಸಮರ್ಥವಾಗಿ ಪ್ರತಿಪಾದಿಸುತ್ತದೆ. ವಸ್ತುವಿಗೆ ಮತ್ತದರ ತೀವ್ರತೆಗೆ ಅನುಗುಣವಾಗಿ ಅಭಿವ್ಯಕ್ತಗೊಂಡಿರುವುದು ಈ ಕಥೆಗಳ ಹಿರಿಮೆ.
ನಮಸ್ಕಾರ. ಗಿರಿಜಾರಾಜ್ರವರ ಅವನು ಅನ್ನುವಂಥ ಒಂದು ಸಣ್ಣ ಕಥೆಯನ್ನ ವಾಚನ ಮಾಡುವ ಅವಕಾಶ ನನಗೆ ಸಿಕ್ತು. ಆದರೆ ಮೊದಲಿಗೆ ಇದನ್ನು ಓದಿದ ನಂತರ ನನಗನ್ನಿಸ್ತು, ಇದು ಹೆಣ್ಣೊಬ್ಬಳು ನಿರೂಪಣೆ ಮಾಡೋ ಶೈಲಿಯಲ್ಲಿ ಇರೋದ್ರಿಂದ ಬಹುಶಃ ಗಂಡಾಗಿ ನಾನು ಓದೋದು ಅಷ್ಟು ಸರಿ ಹೋಗಲ್ವೇನೋ ಅಂತ ಕೃತಿಕಾರರ ಅನುಮತಿಯನ್ನು ತಗೊಂಡು ನಾನು ನಳಿನಿಯವರ ಸಹಾಯ ತಗೊಂಡೆ. ನಿರೂಪಣೆಯ ಭಾಗವನ್ನ ಅವರು ನಿರ್ವಹಿಸಿದ್ರು, ಹಾಗೆ ಸ್ತ್ರೀ ಪಾತ್ರವನ್ನು ಕೂಡ, ಮತ್ತು ಅದರಲ್ಲಿ ಬರುವಂತಹ ಎರಡು ಪುರುಷ ಪಾತ್ರವನ್ನ ನಾನು ನಿರ್ವಹಿಸಿದ್ದೇನೆ. ವಿಶೇಷ ಅಂದ್ರೆ ಈ ಕಥೆಯಲ್ಲಿ 50%ಕ್ಕಿಂತ ಹೆಚ್ಚು ಸಂಭಾಷಣಾ ರೂಪದಲ್ಲಿ ಇರೋದ್ರಿಂದ ಒಂದು ರೀತಿ ನಾಟಕೀಯತೆ ತಾನೇ ತಾನಾಗಿ ಬಂದಿದೆ. ಒಂದು ಆಕಾಶವಾಣಿ ನಾಟಕವನ್ನ ಕೇಳಿದಂತಹ ಅನುಭವ ಕೊಡೋದು ನಾನು ಓದುವಾಗಲೂ ಕೂಡ ನನಗೆ ಇದೇ ಅನುಭವ ಆಯಿತು. ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದ.
ಕನ್ನಡವನ್ನು ಓದುವುದು ಮೊದಲಿನಿಂದಲೂ ನನಗೆ ಖುಷಿ. ಆಕಾಶವಾಣಿ ಹಾಸನಕ್ಕೆ ಕೆಲವು ಕಥೆಗಳನ್ನು ಬರೆದು ನಾನೇ ಓದ್ತಾ ಇದ್ದಿದ್ರಿಂದ ಈ ಕಥೆನ ಓದಕ್ಕೂ ಸಂತಸ ಅನಿಸ್ತು. ತುಂಬ ಖುಷಿಯಿಂದ ಈ ಕಥೆಯನ್ನು ನಾನು ಮತ್ತು ಮನೆಯವರು ಓದಿದ್ವಿ. ಕಥೆ ಚೆನ್ನಾಗಿ ಮೂಡಿ ಬಂದಿದೆ. ಹತ್ತು ಹಲವಾರು ಜನರ ಜೀವನದಲ್ಲಿ ಅನೇಕ ರೀತಿಯ ಅನುಭವಗಳು ಸತ್ಯವಾದದ್ದು, ರೋಚಕವಾಗಿದೆ. ಕಥೆ ಅವನು. ಬಾಂಬೆ ಎಕ್ಸ್ಪ್ರೆಸ್ ನಿಧಾನವಾಗಿ ಚಲಿಸಲಾರಂಭಿಸಿತು. ನನ್ನೆದುರಿಗೆ ಒಂದು ಪುಟ್ಟ ಮಗು ಅದರ ಅಪ್ಪ ಅಮ್ಮನೊಂದಿಗೆ ಕುಳಿತಿತ್ತು. ಆ ಮುಗ್ಧ ಮುಖದ ಜಾಲದಲ್ಲಿ ವಿಶಾಲ ಪ್ರಕೃತಿಯ ಸೌಂದರ್ಯ ಮಾಯೆಯಲ್ಲಿ ಮನಸ್ಸು ಸಿಲುಕಿದ್ದರಿಂದ ಸಮಯ ಹೋಗುವುದು ಗೊತ್ತಾಗುತ್ತಿರಲಿಲ್ಲ. ಬೇಸರವಾದರೆ ಒಂದಿಷ್ಟು ಒಳ್ಳೆಯ ಕತೆಗಳನ್ನು ಓದೋಣವೆಂದು ಸುಧಾ, ಮಯೂರ, ತರಂಗ, ಕರ್ಮವೀರ ಪತ್ರಿಕೆಗಳನ್ನು ತುಂಬಿಕೊಂಡು ಬಂದಿದ್ದೆ. ಎದುರಿಗೆ ಕುಳಿತಿದ್ದ ಆ ಮಗುವಿನ ತಾಯಿ ಇನ್ನೂ ಚಿಕ್ಕವಳು. ಅವಳ ಗಂಡ ಸಣ್ಣದಕ್ಕೆಲ್ಲ ಅವಳಿಗೆ ಬೈಯುತ್ತಿದ್ದ.
ಒಂದಿಷ್ಟೂ ವ್ಯವಧಾನವಿಲ್ಲದ ಸಿಡುಕನಂತೆ ತೋರುತ್ತಿದ್ದ. ಎಲ್ಲೋ 6 ತಿಂಗಳಿಗೆ ಹುಟ್ಟಿದವನಿರಬೇಕು ಅಂದುಕೊಂಡೆ. ಮಗು ಅಮ್ಮನ ತೊಡೆಯ ಮೇಲೆ ಕುಳಿತು ಕುಳಿತು ಬೇಸರವಾಗಿ ಮೆಲ್ಲಗೆ ಇಳಿದು ತಟ್ಟಾಡುತ್ತಾ ಮುದ್ದು ಮುದ್ದು ಹೆಜ್ಜೆಗಳನ್ನಿಡುತ್ತಾ ನನ್ನ ಬಳಿ ಬಂತು. ನಾನು ನನ್ನೆರಡೂ ಕೈಗಳನ್ನು ನೀಡಿದೆ. ಅದರ ಅಮ್ಮನ ಮುಖ ನೋಡಿತು, ಹೋಗಲೇ ಬೇಡವೇ ಎನ್ನುವಂತೆ. ಆಂಟಿ ಪಾಪು ಹೋಗು ಎಂದಳು. ಹೆಚ್ಚು ಕಡಿಮೆ 60ರ ಪ್ರಾಯದಲ್ಲಿರುವ, ಅಜ್ಜಿಯಾಗಲು ಯೋಗ್ಯಳಾಗಿರುವ ನನ್ನನ್ನು ಆಂಟಿ ಎಂದು ಕರೆದುದು ಹೆಮ್ಮೆ ಎನಿಸಿತು. ಖುಷಿಯಾಯಿತು. ಅದರ ದಟ್ಟವಾದ ಗುಂಗುರು ಕೂದಲುಗಳನ್ನು ಹಿಂದಕ್ಕೆ ತಳ್ಳಿ ಅದರ ಹಣೆಗೆ ಮುತ್ತಿಟ್ಟು ತೊಡೆಯ ಮೇಲೆ ಕೂಡಿಸಿಕೊಂಡು ಆ ಹಾಲು ಗೆನ್ನೆಗಳನ್ನು ಸವರುತ್ತಾ ಆ ಮಾಧುರ್ಯವನ್ನು ಅನುಭವಿಸುತ್ತಾ ಒಂದಷ್ಟು ಸಮಯ ಸರಿದು ಹೋಯಿತು. ನಾನು ಕೇಳುತ್ತಿದ್ದ ಪ್ರಶ್ನೆಗೆ ಅದು ಅದರದೇ ತೊದಲು ಭಾಷೆಯಲ್ಲಿ ಉತ್ತರ ಕೊಡುತ್ತಿತ್ತು. ಅದನ್ನು ಅರ್ಥ ಮಾಡಿಕೊಳ್ಳಲು ಹೋದರೆ ಖಂಡಿತ ತಲೆ ಕೆಡುವ ಸಂಭವವಿದೆ ಎಂದು ಒಂದೆರಡನ್ನು ಆಸ್ವಾದಿಸುವಷ್ಟು ಜಾಣತನ ತೋರಿದೆ. ಮುಂದಿನ ಸ್ಟೇಷನ್ನಿನಲ್ಲಿ ಅವರು ಇಳಿದು ಹೋದರು. ಮಗು ತನ್ನೆರಡೂ ಕೈಗಳಿಂದ ಟಾಟಾ ಮಾಡಿತು. ಆ ಬೋಗಿಯಲ್ಲಿ ನಾನೊಬ್ಬಳೇ ಆದೆ. ಯಾರಾದರೂ ಹೆಂಗಸರು ಬಂದರೆ ಜೊತೆಯಾಗುತ್ತದೆ ಎಂದುಕೊಳ್ಳುತ್ತಿದ್ದ ಹಾಗೆ ಒಬ್ಬ ಆಜಾನುಬಾಹುವಾದ ಮಧ್ಯವಯಸ್ಸು ಮೀರಿದ ವ್ಯಕ್ತಿಯೊಬ್ಬ ಹತ್ತಿದ. ಅವನು ನನ್ನನ್ನೇ ದೃಷ್ಟಿಸಿ ನೋಡುತ್ತಾ ತನ್ನ ಸಾಮಾನುಗಳನ್ನು ಹೊಂದಿಸಿ ಎದುರಿನ ಸೀಟಿನಲ್ಲಿ ಕುಳಿತುಕೊಂಡ. ನನಗೆ ಮುಜುಗರವಾಯಿತು. ಯಾರಿವನು? ಅಸಭ್ಯ, ಕಪ್ಪು ಕನ್ನಡಕ ಧರಿಸಿದ್ದಾನೆ, ಪರಿಚಯದವನಿರಬಹುದೇ ಎಂದುಕೊಳ್ಳುತ್ತಿದ್ದ ಹಾಗೆ ಕನ್ನಡಕ ತೆಗೆದು
ಈಗಲಾದರೂ ನೆನಪಿಗೆ ಬರುವುದೇ ಮೇಡಮ್?
ಎಂದ. ಮುಖ ಮುಂದೆ ಮಾಡಿ ಅವನದೇ ಆದ ರೀತಿಯಲ್ಲಿ ನಕ್ಕ. ಓಹ್, ಈ ದನಿ, ಈ ನಗು ಖಂಡಿತ ನನಗೆ ಚಿರಪರಿಚಿತ. ಈಗ ನೆನಪಿಗೆ ಬಂತು. ಕಾಲೇಜಿನಲ್ಲಿ ನನ್ನೊಂದಿಗೆ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿ ಪರಶುರಾಮ್. ಮಸಕು ಮಸಕಾಗಿದ್ದ ನೆನಪುಗಳೆಲ್ಲ ಒಂದೊಂದಾಗಿ ನೆನಪಿಗೆ ಬರತೊಡಗಿದವು. ತುಂಬಾ ವಾಚಾಳಿ, ಕಲ್ಲನ್ನು ಮಾತನಾಡಿಸಿ ಬಿಡುವ ಕಲೆಗಾರ, ಚಾಣಾಕ್ಷ, ಅರಳು ಹುರಿದಂತೆ ಎಲ್ಲರನ್ನೂ ನುಡಿಸುತ್ತಾ ಮುಖದಲ್ಲಿ ನಗು ಅರಳಿಸುತ್ತಿದ್ದ. ಅಂಥದ್ದೇನೋ ನಯ ನಾಜೂಕು ಇಲ್ಲದವನು, ಸ್ವಲ್ಪ ಒರಟು ಸ್ವಭಾವದ ಗಂಡೆ, ಆದರೆ ಉತ್ತಮ ಉಪನ್ಯಾಸಕನಾಗಿದ್ದ. ಎಂದೂ ತರಗತಿ ತೆಗೆದುಕೊಳ್ಳಲು ಸೋಮಾರಿತನ ಮಾಡಿದವನಲ್ಲ. ತನ್ನ ಕಾಮನೆಯ ಕಣ್ಣುಗಳಿಂದ ಸದಾ ನನ್ನನ್ನು ಕಾಡಿದವನು. ಆದರೆ ನನ್ನ ವರ್ಚಸ್ಸು, ಪಾಪಪ್ರಜ್ಞೆ ನನ್ನನ್ನು ಕೆಡದಂತೆ ಕಾಪಾಡಿತು.
ನಾನು ಕಾಲೇಜಿನಿಂದ ಸ್ವಯಂ ನಿವೃತ್ತಿ ತೆಗೆದುಕೊಂಡು 15-16 ವರುಷಗಳೇ ಕಳೆದು ಹೋಗಿತ್ತು.
ಏನ್ರಿ ಯೋಚನೆ ಮಾಡ್ತಾ ಕೂತ್ರಿ? ಇನ್ನು ನೆನಪಿಗೆ ಬರ್ಲಿಲ್ವೇ? ಅಷ್ಟು ವರ್ಷಗಳು ಜ್ಯೋತಿಯಾಗಿ ಕೆಲಸ ಮಾಡಿದ್ದೇವೆ. ಏನ್ರಿ ಇದು ಅರುಳ ಮರುಳ, ವಯಸ್ಸು ಎಷ್ಟಾಯ್ತು? <laughs>
ಚಟಚಟನೆ ಸಿಡಿದವು ಮಾತುಗಳು. ಅದೇ ಧಾಟಿ. ನನ್ನ ಮುಖದಲ್ಲಿ ನಗೆ ಅರಳಿತು. ಪರಶುರಾಮ್ ಎಂದು ಉದ್ಗರಿಸಿದೆ.
ಸದ್ಯ ಬದುಕಿದೆ, ನೆನಪಿಗೆ ಬಂತಲ್ಲ. ಏನ್ರಿ ನಗುವಾಗ ಬೀಳೋ ಆ ಸುಂದರ ಗುಳಿ ಈಗಲೂ ಬೀಳ್ತಾ ಇದೆ? <laughs> ಪರವಾಗಿಲ್ಲ, ಚಾರ್ಮ್ ಇನ್ನೂ ಇದೆ. ಸ್ವಲ್ಪ ಬಳವಾಗಿದ್ದೀರಿ ಅಷ್ಟೆ. ಅದೇನು ಸೌಂದರ್ಯದ ಮಂತ್ರದಂಡ ಇಟ್ಟಿದ್ದೀರಾ ಹೇಗೆ? ಮುಖ ಹಾಗೇ ಇದೆ. ಎಷ್ಟ್ರಿ ವಯಸ್ಸು? <laughs>
ನನ್ನನ್ನು ಆಪಾದ ಮಸ್ತಕ ನೋಡುತ್ತಾ ಹೇಳಿದ. ನಾನು ನಗುತ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟರೆ ತಾನೇ. ಅರವತ್ತೂರಿ ಕೆನ್ನೆಯ ಹಳೆಯ ಗುಳಿಯ ಜೊತೆಗೆ ಗಲ್ಲದಲ್ಲಿ ಮೆಲ್ಲಗೆ ಬೇರೆ ಗುಳಿಗಳು ಮೂಡುತ್ತಿವೆ. ಪ್ರಕೃತಿ ಸಹಜವಾದ ವಯೋಧರ್ಮವನ್ನು ಎಷ್ಟು ದಿನ ಹಿಂದೆ ನೂಕಲಾದೀತು ಎಂದೆ. ಹಿಂದೆಲ್ಲ ಹೆಚ್ಚಿಗೆ ಹತ್ತಿರ ಬರದಂತೆ ಸಾಕಷ್ಟು ಕಾಡಿಸಿದ್ದೆ. ಈಗ ಅದೇಕೋ ಮನಸ್ಸು ಬಿಚ್ಚಿ ಮಾತನಾಡಬೇಕೆಂದು ಅನಿಸಿತ್ತು. ಅವನು,
ಸದ್ಯ ಈಗಲೂ ಗೌರಮ್ಮನ್ ಥರ ಆಡ್ತಿಲ್ಲ. ಪುಣ್ಯಕ್ಕೆ ಮೈ ಚಳಿ ಬಿಟ್ಟು ಮಾತನಾಡ್ತಾ ಇದ್ದೀರಲ್ಲ. <laughs>
ನೀವು ಈಗಲೂ ಹಾಗೆ ಚಾಟ್ರಿ ಬಾಕ್ಸ್ ಥರ.
ಹೌದು, ನಾವು ಯಾವಾಗ್ಲೂ ಒಂದೇ ಥರ, ನೋ ಚೇಂಜ್. <laughs> ಎಲ್ಲಿ ಇಳಿಯೋದು?
ಬಾಂಬೆಲಿ.
ಒಳ್ಳೇದಾಯ್ತು, ನಾನು ಅಲ್ಲೇ. ಇನ್ನು 5-6 ಗಂಟೆಗಳು ಜೊತೆಗೆ ಸಿಗುತ್ತೀರಿ. ಹಾಯಾಗಿ ಈ ವಯಸ್ಸಿನಲ್ಲಾದರೂ ಮನಬಿಚ್ಚಿ ಮಾತನಾಡೋದಕ್ಕೆ ಅಭ್ಯಂತರ ಏನೂ ಇಲ್ಲ ಅಷ್ಟೇ. ನಾನೇನು ಮೊದಲಿನ ಹಾಗೆ ಒಂದೇ ಸಮನೆ ತಿನ್ನೋ ಹಾಗೆ ನಿಮ್ಮನ್ನು ನೋಡೋದಿಲ್ಲ. ಧೈರ್ಯವಾಗಿರಿ.
ಬಹಳ ಶೀತಲ ದನಿಯಲ್ಲಿ ಹೇಳಿದ. ಕಾಮನೆಗಳು ಬದುಕಿನ ಬಿಸಿಗೆ ಕರಗಿ ಹೋಗಿದ್ದವೇನೋ. ಇಬ್ಬರ ಮಧ್ಯೆ ಹಳೆಯ ನೆನಪುಗಳು ಪದರ ಪದರವಾಗಿ ಬಿಚ್ಚಿಕೊಂಡವು. ಅವನು ಹಳೆಯ ಗುಂಗಿನಲ್ಲಿದ್ದಂತೆ ಮಾತನಾಡತೊಡಗಿದ.
ಆ ಸುಂದರ ಕೆನ್ನೆಗಳ ಗುಳಿಯ ಹಳ್ಳದೊಳಕ್ಕೆ ನಾನು ಬಿದ್ದೆ. ಎದ್ದು ಚೇತರಿಸಿಕೊಳ್ಳೋದಕ್ಕೆ ಆಗಲೇ ಇಲ್ಲ. ಅದರ ಆಳ ಹಾಗಿತ್ತು. ಎಷ್ಟು ದಿನಗಳು ನಿದ್ದೆ ಇಲ್ಲದೆ ನಿಮ್ಮನ್ನ ಕನಸುಗಳಲ್ಲಿ ಚಿತ್ರಿಸಿಕೊಳ್ಳುತ್ತಾ ಸುಖಿಸಿದ್ದು, ಸಿಗುವುದಿಲ್ಲ ಅನ್ನುವ ಸುಖದ ಹಿಂದೆಯೇ ದುಃಖಪಟ್ಟಿದ್ದು. ಆದರೆ ನೀವು ಮಾತ್ರ ನಿರ್ಲಿಪ್ತರಂತೆ ಇದ್ದು ಬಿಟ್ರಿ. ಆದರೂ ಒಮ್ಮೊಮ್ಮೆ ನಿಮ್ಮ ಕಣ್ಣುಗಳು ನಿಮ್ಮ ಗುಟ್ಟುಗಳನ್ನೆಲ್ಲ ಹೊರಹಾಕ್ತಿದ್ವು. ಅವೇ ಹೇಳಿದ್ದು, ನೀವು ನನ್ನನ್ನ ಪ್ರೀತಿಸ್ತಿದ್ದೀರಿ ಅಂತ. <laughs>
ಈಗಲೂ ತುಂಬ ಚೆನ್ನಾಗಿ ಮಾತನಾಡ್ತೀರಿ.
ಹೌದೇ? ಆದರೆ ಆಗ ಒಂದು ದಿವಸವೂ ನನ್ನನ್ನು ಪ್ರಶಂಸೆ ಮಾಡಲೇ ಇಲ್ಲ. ನನ್ನ ಮಾತಿನ ಹಳ್ಳದೊಳಕ್ಕೆ ನೀವು ಬೀಳಲೇ ಇಲ್ಲ.
ಹಳ್ಳದೊಳಕ್ಕೆ ಬೀಳದಂತೆ ನನ್ನ ನೀತಿ ಮತ್ತು ಪಾಪಪ್ರಜ್ಞೆ ತಡೀತಿತ್ತು. ಕಾಮನೆಗಳನ್ನೆಲ್ಲ ಮೆಟ್ಟಿ ನಿಲ್ಲೋ ಶಕ್ತಿಯನ್ನ ಅವು ನನಗೆ ನೀಡಿದ್ವು. ನಾನು ವಿವಾಹಿತೆಯಾಗಿದ್ದೆ. ಸಮಾಜದ ನೈತಿಕ ಚೌಕಟ್ಟಿನಲ್ಲಿ ಬೆಳೆದ ನನಗೆ.
ರೀ ರೀ, ನೀವು ಈ ರೀತಿಯಾಗಿ ಸೀರಿಯಸ್ ಆಗಿ ಓಬಿರಾಯನ ಕಾಲದ ಪುಟ್ಟಮ್ಮನ ಹಾಗೆ ಮಾತನಾಡೋ ಹಾಗಿದ್ರೆ ನಾನು ಓಡ್ ಹೋಗಿಬಿಡ್ತೇನೆ. ನಿಮ್ಮ ನೀತಿ ಚೌಕಟ್ಟು ನನಗೆ ಭೀತಿ ಬಿಕ್ಕಟ್ಟು ಉಂಟು ಮಾಡೋ ಹಾಗಿದೆ. ನೀವೇ ಪಾಠ ಮಾಡ್ತಿದ್ರಿ ಹುಡುಗರಿಗೆ. ಗಿರೀಶ್ ಕಾರ್ನಾಡರ ಯಯಾತಿ ನೆನಪಿಸ್ಕೊಳ್ಳಿ. ಮನುಷ್ಯನ ಮನಸ್ಸು ಪಂಚಾಂಗದೊಂದಿಗೆ ಹೆಜ್ಜೆ ಹಾಕುವುದಿಲ್ಲ. ಅವನ ಬದುಕು ಅವನ ನಾಡಿಯ ಮಿಡಿತದ ಮೇಲೆ ನಡೆಯುತ್ತದೆ. ಕಟ್ಟು ಕಟ್ಟಲೆ ಶಾಸ್ತ್ರಗಳನ್ನೆಲ್ಲ ಮನಸ್ಸು ಕೇಳುತ್ತದೇನ್ರಿ? ನೀವು ನನ್ನ ಮುಖ ನೋಡಿ ಮನಸ್ಸು ಬಿಚ್ಚಿ ಹೇಳ್ರಿ, ಯಾವತ್ತು ನನ್ನನ್ನ ಪ್ರೀತಿಸ್ಲಿಲ್ವೇ?
ಅವನ ದನಿಯಲ್ಲಿ ಅನಿರ್ವಚನೀಯವಾದ ಸಂಕಟವಿರುವುದನ್ನು ಗಮನಿಸಿದೆ. ನೀವು ವೃಥಾ ನನ್ನನ್ನು ತುಂಬ ಬಳಲಿಸಿದಿರಿ ಎಂಬ ಭಾವವಿತ್ತು. ಇನ್ನು ಮುಚ್ಚಿಟ್ಟು ಏನು ಸಾಧಿಸಿಯೇನು ಎಂದುಕೊಂಡೆ. ಪರಶುರಾಮ್, ಒಮ್ಮೊಮ್ಮೆ ನನ್ನ ಮನಸ್ಸು ಅಂಕೆ ಮೀರಿ ನಿಮ್ಮನ್ನ ಬಯಸುತ್ತಿತ್ತು ನಿಜ. ಆದರೆ ನನ್ನವರಿಗೆ, ಮೆಚ್ಚಿ ಒಲಿದವರಿಗೆ ಮೋಸ ಮಾಡಬಾರದು ಅಂತ ನನ್ನ ಅಂತರಾತ್ಮ ನನ್ನನ್ನು ಎಚ್ಚರಿಸ್ತಾ ಇತ್ತು.
ಒಮ್ಮೊಮ್ಮೆ ನಿನ್ನ ದೃಢತೆ ಕಂಡು ವಿಸ್ಮಿತನಾಗ್ತಾ ಇದ್ದೆ. ಅದು ಹೆಚ್ಚಾದಷ್ಟು ನಾನು ಹೆಚ್ಚು ಮೆಚ್ಚಿಕೊಳ್ತಾ ಹೋದೆ. ಆದರೆ ಒಂದು ಮಾತು ಕೇಳುತ್ತೇನೆ, ಕೋಪ ಮಾಡ್ಕೋಬೇಡಿ. ನೀವು ಹಿಪೋಕ್ರೇಟ್ ಅನಿಸೋದಿಲ್ವೇ?
ಎಷ್ಟೋ ವರ್ಷಗಳಿಂದ ಮರೆಯಾಗಿದ್ದು ಈಗ ದೂರದಿಂದ ಬಂದು ದೂರು ಹೊರಿಸೋದೆ? ಕೋಪವನ್ನೆಲ್ಲ ಎಂದೋ ಬಿಟ್ಟಾಗಿದೆ.
ಅಂದು ನಾನು ನಿಮಗಾಗಿ ಹಂಬಲಿಸ್ತಾ ಇದ್ದಾಗ ನನ್ನವಳಾಗಿದ್ದಿದ್ರೆ ಈಗ ಬಾಳ ಸಂಜೆಯಲ್ಲಿ ಇಬ್ಬರಿಗೂ ಸವಿಯಲು ಸವಿಬುತ್ತಿ ಸಿಗುತ್ತಿರಲಿಲ್ಲವೇ?
ಅದು ನಿಮ್ಮ ಪಾಲಿಗಿರಬಹುದು, ನನ್ನ ಪಾಲಿಗೆ ಅದು ಸವಿಬುತ್ತಿ ಆಗುತ್ತಿರಲಿಲ್ಲ. ಅಪರಾಧಿ ಭಾವ ನನ್ನನ್ನು ಕ್ಷಣ ಕ್ಷಣಕ್ಕೂ ದಹಿಸಿ ಬಿಡ್ತಾ ಇತ್ತು.
ನಾನೇನು ಹಾಗೆ ಭಾವಿಸ್ತಾ ಇರಲಿಲ್ಲ.
ಅದು ನೀವು ಬೆಳೆದು ಬಂದ ಸಂಸ್ಕಾರ, ರೀತಿ ನೀತಿಗಳು. ಮೇಲಾಗಿ ನೀವು ಗಂಡಸರು.
ಓ ಸಾಕು, ಆಗಲೂ ಗೋಳು ಹೊಯ್ದುಕೊಂಡ್ರಿ, ಈಗಲೂ ನಿಂದಿಸುತ್ತಾ ಕೂಡೋದೆ? ಹಾಗಾದರೆ ನನ್ನಲ್ಲಿ ಪ್ರಶಂಸೆ ಮಾಡುವಂಥದ್ದು ಏನೂ ಇಲ್ಲವೇ?
ಇತ್ತು. ಅದು ನೀವು ತರಗತಿಗಳನ್ನು ತೆಗೆದುಕೊಳ್ಳುವುದರಲ್ಲಿ ಮತ್ತು ಪಾಠ ಮಾಡುವುದರಲ್ಲಿ ಇದ್ದ ಪ್ರಾಮಾಣಿಕತೆ, ಶ್ರದ್ಧೆ ಇಲ್ಲ. ನೀವಿಲ್ಲದೆ ಆ ಕಾಲೇಜಿನ ಫಿಸಿಕ್ಸ್ ವಿಭಾಗ ಸೊನ್ನೆನೇ ಸರಿ.
Thanks.
ಅದಕ್ಕಾದರೂ ಒಲಿಯಬಾರ್ದಿತ್ತೆ.
ಅದೇ ನನ್ನನ್ನು ಆಗಾಗ ನಿಮ್ಮ ಕಡೆ ಸೆಳೀತಾ ಇದ್ದಿದ್ದು. ಆದರೆ ಆಗೆಲ್ಲ ನನ್ನ ನೀತಿಮತ್ತೆ, ಮನಸ್ಸಾಕ್ಷಿ ಅವೆಲ್ಲವುಗಳನ್ನು ಮೀರಿ ಬೆಳೆದು ಪರ್ವತಗಳಂತೆ ಅಡ್ಡ ನಿಲ್ತಾ ಇದ್ವು.
ಯಾರೂ ಪರಿಪೂರ್ಣರಲ್ಲ. ನಿಮ್ಮ ಪತಿ ಏನು ದೋಷ ಮುಕ್ತರೇ? ಅವರ ದೋಷಗಳನ್ನು ಗುಣಗಳೊಂದಿಗೆ ಸ್ವೀಕರಿಸಬೇಕು ತಾನೆ?
ಹೌದು, ಒಬ್ಬ ಪುರುಷನನ್ನ ಸ್ವೀಕರಿಸಿದ್ದೇನೆ. ನನ್ನ ಅವಕಾಶ ಮುಗ್ದಿತ್ತು.
ನಿಮಗಾಗಿ ಎಷ್ಟು ದಿನಗಳು ನಿದ್ದೆಯನ್ನು ಕಳೆದುಕೊಂಡಿದ್ದೆ ಗೊತ್ತೇ? ಹೊರಳಾಡಿದ್ದೇನೆ ಹಾಸಿಗೆಯಲ್ಲಿ.
ಈಗ ನಿದ್ರೆ ಮಾಡಬಹುದಲ್ಲ ಹೊರಳಾಡ್ದೆ?
ವಯಸ್ಸಾದ ಮೇಲೆ ತಮಾಷೆಯಾಗಿ ಮಾತನಾಡೋದು ಕಲ್ತಿದ್ದೀರಿ. ಆಗಲಾದರೂ ಹೀಗೆ ಮಾತನಾಡ್ಬೋದಿತ್ತಲ್ಲ.
ಆಗ ನನ್ನ ಬಳಿ ಇದ್ದ ಸೌಂದರ್ಯ, ಸೌಶೀಲ್ಯ ನನ್ನಲ್ಲಿ ಬಿಗಿ ತುಂಬಿತ್ತು.
ಹಾಗಲ್ಲ, ಸೌಂದರ್ಯದ ಹಮ್ಮು ಅನ್ನಿ.
ಏನಾದರೂ ಅನ್ನಿ, ಈಗೇನು ಬಾಧಕವಿಲ್ಲ.
ಆಯಿತು, ನಿಮ್ಮನ್ನ ಮಾತಿನಲ್ಲಿ ಸಿಕ್ಕ ಹಾಕ್ಸೋದು ಕಷ್ಟ. ಬೇರೆ ಏನಾದರೂ ಮಾತನಾಡೋಣ. ನಿಮ್ಮ ಕೂದಲು ಇನ್ನೂ ಕಪ್ಪಗೆ ಇರೋದರ ಗುಟ್ಟೇನು? ಬಣ್ಣ ಹಾಕ್ತೀರಾ?
ಇಲ್ಲ, ಗೋರಂಟಿ ಹಾಕ್ತೇನೆ. ಮೊದಲಿನಿಂದ ನಿಂಬೆಹಣ್ಣು ಕೊಬ್ಬರಿ ಎಣ್ಣೆ ಬೆರೆಸಿ ಬುಡದಿಂದ ತಿಕ್ತಾ ಹೋದರೆ ಕಪ್ಪು ಕೂದಲು ಬೆಳ್ಳಗಾಗುವುದೇ ಇಲ್ಲ.
ನನಗೂ ಮೊದಲೇ ಹೇಳಿದ್ದಿದ್ರೆ ನನ್ನ ಕೂದಲು ನೋಡಿ ಈ ವಿಚಿತ್ರ ಸ್ಥಿತಿಗೆ ಬರೋದು ತಪ್ಪುತ್ತಾ ಇತ್ತು.
ನಾನು ಅವನ ತಲೆಯ ಕಡೆ ನೋಡಿದೆ. ಬಣ್ಣ ಹಾಕಿದ್ದರೂ ಅವನ ಬುಡದ ಕೂದಲು ಬಿಳಿಯಾಗಿ ಇಣುಕುತ್ತಿದ್ದವು. ಅಲ್ಲಲ್ಲಿ ಕೆಂಚು, ಕಪ್ಪು. <laughs> ಬೇಡ, ಹೀಗಾದದ್ದೇ ಒಳ್ಳೆಯದಾಯಿತು.
ಎಷ್ಟೊಂದು ನಿರ್ದಯರು ನೀವು. ಈಗ ಈ ಮಲ್ಟಿ ಕಲರ?
ಕಪ್ಪಗಿದ್ದಿದ್ರೆ ಇನ್ನು ಎಷ್ಟು ಜನ ಹುಡುಗಿರು ನಿಮ್ಮ ಬಲೆಗೆ ಬೀಳ್ತಾ ಇದ್ರೋ ಏನೋ.
ನಾನಷ್ಟು ಕೆಟ್ಟವನ?
ನೊಂದುಕೊಂಡರೇನೋ. ಯಾಕೋ ಮಿತಿಮೀರಿ ಮಾತನಾಡಿದೆ ಅನ್ನಿಸ್ತು. ಸಾರಿ, ತಮಾಷೆಗಂದೆ. ಟ್ರೈನು ಇನ್ನೇನು ಬಾಂಬೆ ಸಮೀಪಿಸುತ್ತಿತ್ತು.
ನನ್ನದೊಂದು ಕೊನೆಯ ಆಸೆ ಇದೆ, ಈಡೇರಿಸ್ತೀರಾ?
ಏನು?
ಒಂದೇ ಒಂದ್ಸಲ ನಿಮ್ಮ ಹಣೆಗೆ ಹೂ ಮುತ್ತು ಕೊಡೋ ಆಸೆ. ನೋಡಿ, ನನ್ನಲ್ಲಿ ಯಾವ ಆವೇಶವೂ ಇಲ್ಲ, ನೀವು ಭಯಪಡಬೇಕಾಗಿಲ್ಲ. ಮೊದಲಾದರೆ ನೀವು ಸ್ಟಾಫ್ ರೂಮಿಗೆ ಬಂದರೆ ನನ್ನ ಹಾರ್ಟ್ ಬೀಟ್ ಹೆಚ್ಚಾಗ್ತಾ ಇತ್ತು. ಈಗ ನೋಡಿ, BP ಏರಿಲ್ಲ, ಸಮಚಿತ್ತದಲ್ಲಿ ಬಡಿದುಕೊಳ್ತಾ ಇದೆ.
ನಾನಿನ್ನು ಮೀನಾಮೇಷ ಎಣಿಸುತ್ತಿದ್ದೆ. ಇದ್ದಕ್ಕಿದ್ದಂತೆ
ಧಾರಾಳವಾಗಿ ಚುಂಬಿಸಿ.
ಮೂರನೆಯ ವ್ಯಕ್ತಿಯ ದನಿ ಕೇಳಿತು. ತಲೆ ತಗ್ಗಿಸಿದ್ದ ನಾನು ತಲೆ ಎತ್ತಿದೆ. ಅರೆ, ನನ್ನ ಪತಿ ಎಲ್ಲಿಂದ ಹೀಗೆ ಇದ್ದಕ್ಕಿದ್ದಂತೆ ಎಂದು ದಿಗ್ಭ್ರಮೆಗೆ ಒಳಗಾಗುತ್ತಿದ್ದಂತೆಯೇ ಅವರು ಮಾತನಾಡತೊಡಗಿದರು.
ಹೌದು, ಗಾಬರಿ ಆಗ್ಬೇಡ.
ದಾದರ್ ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳಿದ್ದೆ. ಆದರೆ ಮನಸ್ಸು ಬದಲಿಸಿ 3-4 ಸ್ಟೇಷನ್ ಹಿಂದೆನೇ ಹತ್ಕೊಂಡೆ. ನೀನಿದ್ದ ಕಡೆ ಹುಡುಕೊಂಡು ಬರೋ ಹೊತ್ತಿಗೆ ಟ್ರೈನು ಚಲಿಸೋದಕ್ಕೆ ಆರಂಭಿಸ್ತು. ಪಕ್ಕದ ಬೋಗಿಲಿ ನೀನಿರೋದು ಗೊತ್ತಾಯ್ತು. ಆದರೆ ಇನ್ನೊಬ್ಬ ವ್ಯಕ್ತಿ ಜೊತೆ ಆತ್ಮೀಯವಾಗಿ ಮಾತನಾಡ್ತಾ ಇರೋದನ್ನ ನೋಡಿ ಇಲ್ಲೇ ಪಕ್ಕದ ಬೋಗಿಲೇ ಕೇಳಿಸ್ಕೋತಾ ಕುಳಿತೆ. ಅಮಲ, ನಿನ್ನಂಥವಳನ್ನ ಹೆಂಡತಿಯಾಗಿ ಪಡೆದದ್ದಕ್ಕೆ ನಿಜವಾಗಿ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನನ್ನಲ್ಲಿರೋ ದೋಷವನ್ನ ಇನ್ನು ಮುಚ್ಚಿಟ್ಟುಕೊಳ್ಳಾರೆ. ನಾನು ನಿನ್ನಷ್ಟು ಮಡಿವಂತ ಅಲ್ಲ. ಮದುವೆಗೆ ಮುಂಚೆನೆ ಇಬ್ಬರು ಹೆಣ್ಣುಗಳ ಜೊತೆ ಸುಗಿಸಿದ್ದೇನೆ. ಸಮಯ, ಸಂದರ್ಭಗಳ ಒತ್ತಡ, ವಯಸ್ಸು.
ನನ್ನ ಪತಿ ಹೇಳುತ್ತಿದ್ದಂತೆಯೇ ಪರಶುರಾಮ್ ಎದ್ದು ನಿಂತು,
ನೋಡು, ನಿನ್ನ ಗಂಡ ತಾನು ಜಾರಿದ ಕಥೆಯನ್ನ ಎಷ್ಟು ಸಲೀಸಾಗಿ ಹೇಳ್ತಾ ಇದ್ದಾನೆ. ನೀನ್ ನೋಡಿದ್ರೆ ಹಾಗಿದ್ದೆ, ನಿನ್ನ ಗಂಡನಿಗಿಂತ ನಾನೇ ವಾಸಿ. <laughs>
ಅಷ್ಟು ಹೊತ್ತಿಗೆ ಸರಿಯಾಗಿ ಟ್ರೈನ್ ನಿಂತಿದ್ರಿಂದ ಬಾಯ್ ಎಂದು ತಟ್ಟನೆ ಇಳಿದು ಹೊರಟು ಹೋದ.
ಅಮಲ, ನನ್ನನ್ನು ಕ್ಷಮಿಸು.
ನನ್ನ ಪತಿ ನನ್ನೆರಡೂ ಕೈಗಳನ್ನು ತಮ್ಮ ಕೈಗಳ ನಡುವೆ ಮೃದುವಾಗಿ ಮುಚ್ಚಿಟ್ಟುಕೊಂಡರು. ನಾನಿನ್ನೂ ಆದ ಶಾಕ್ನಿಂದ ಚೇತರಿಸಿಕೊಂಡಿರಲಿಲ್ಲ. ನಾನು ಹುಚ್ಚಿಯಂತೆ ಕೂಗಲಾರಂಭಿಸಿದೆ. ಇಲ್ಲ, ನೀವೆಂದೂ ಹಾಗೆ ಮಾಡುವವರಲ್ಲ, ಮಾಡಲಾರಿರಿ, ನಿಮ್ಮನ್ನು ನಾನು ನಂಬಿದ್ದೆ. ಟ್ರೈನು ರಭಸವಾಗಿ ಓಡಲಾರಂಭಿಸಿತು. ನನ್ನ ಮೃದು ಕಂಠದ ಕೀರಲು ಧ್ವನಿ ಅದರ ದೊಡ್ಡ ಶಬ್ದದಲ್ಲಿ ಲೀನವಾಗಿ ಹೋಯಿತು. ನನ್ನ ಗಂಡ ನನ್ನ ಕೆನ್ನೆ ತಟ್ಟಿ ಎಬ್ಬಿಸುತ್ತಿದ್ದಾನೆ.
ಅಮಲ, ಏನಿದು ಹುಚ್ಚಿ ಹಾಗೆ ಬಡಬಡಿಸ್ತಾ ಇದ್ದಿ? ಹಗಲು ಹೊತ್ತಲ್ಲಿ ಮಲಗಬೇಡ ಅಂತ ಎಷ್ಟು ಸಲಿ ಹೇಳಿದೆ. ಏನು ಕನಸು ಬಿತ್ತು ಚಿನ್ನ?
ನನ್ನವರು ಕೆನ್ನೆ ಸವರಿದ್ರು. ನಾನು ನಿಧಾನವಾಗಿ ಕಣ್ತೆರೆದೆ. ನಾನಿನ್ನೂ ಅದೇ ಗುಂಗಿನಲ್ಲಿದ್ದೆ. ಆ ಅವನೆಲ್ಲಿ? ಆ ಟ್ರೈನು? ಮತ್ತೆ ನೀವು ಅಲ್ಲಿದ್ದಿರಲ್ಲ? ನಾನು ನಿಧಾನವಾಗಿ ನೋವಿನಿಂದ ಪದಗಳನ್ನು ಉಚ್ಚರಿಸಿದೆ. ನೀವು ಮದುವೆಗೆ ಮುಂಚೆ ಇಬ್ಬರು ಹುಡುಗಿಯರ ಜೊತೆಗೆ?
ಓಹೋ, ಈಗ ಗೊತ್ತಾಯ್ತು ಬಿಡು. ಬೆಳಗ್ಗೆ ಬಂದಿದ್ದ ಆ ಸುನಿಲ್ಲು ನನ್ನ ಸೋದರತೆ ಮಗ. ನಿನ್ನ ಹೆದರಿಸೋದಕ್ಕೆ ತಮಾಷೆಯಾಗಿ ಕತೆ ಹೇಳದಿದ್ದ ಅಷ್ಟೆ. ಅದನ್ನ ನೀನು ಇಷ್ಟು ಸೀರಿಯಸ್ ಆಗಿ ತಗೊಂಡು.
<laughs> ನಿಜವಾಗಿಯೂ ಕನಸೇ? ಕನಸಿನಲ್ಲಿ ಅಯ್ಯೋ, ನಾನು 20 ವರ್ಷದ ಮುಂದೆ ಹೊರಟು ಹೋಗಿದ್ದೆ, ನನಗೆ 60 ವರ್ಷ ವಯಸ್ಸಾಗಿತ್ತು ಎಂದು ಎದೆ ಹಗುರಾದಂತಾಗಿ ಕಿಲಕಿಲನೆ ನಗತೊಡಗಿದೆ. ಅವರ ನಗು ನನ್ನದರ ಜೊತೆಯಲ್ಲಿ ಸೇರಿ ಹೋಯಿತು. <laughs>